ಕವಿತಾ, ಏ ಕವಿತಾ,
ಹಲೋ, ಓಹೋ ಬನ್ನಿ ನಾಗೇಶ್, ಕುಳಿತುಕೊಳ್ಳಿ.
ಕವಿತಾ ಎಲ್ಲಿ ಹೋಗಿದ್ದಾರೆ? ಯಾರು ಕಾಣಿಸ್ತಾ ಇಲ್ಲ ಮನೆಯಲ್ಲಿ.
ನೋಡಿ, ಪ್ರೇಮ ನೀರಿಗೆ ಹೋಗಿದ್ದಾಳೆ, ನನ್ನ ಮೈದುನ ಹೊರಗಡೆ ಹೋಗಿದ್ದಾನೆ. ಇನ್ನು ನನ್ನ ಗಂಡ ಅಂತೂ ಯಾವಾಗ ನೋಡಿದ್ರು ಬರೀ ಕೆಲಸ ಅಂತಾನೆ ಬಡ್ಕೋತಿರ್ತಾನೆ. ಅವನು ನನ್ನ ಗಂಡ ಅಲ್ಲ, ಗೋಲಿ ಗುಂಡ ಅವನು.
ಕವಿತಾ, ನೀನು ಹೇಳುದು ನಿಜ, ಅವನು ಗೋಲಿ ಗುಂಡ ತರಾನೇ. ಹೋಲಿ ಬಿಡು, ಅವನ ವಿಚಾರ ಏನು ಮಾಡಬೇಡ. ನಾನು ನಿನ್ನ ಹತ್ರ ಬಂದಿದ್ದೇನೆ, ನನ್ನ ಹತ್ರ ನನ್ನ ಕೆಲಸ ಇದೆ, ಅದು ಕೇಳ್ತೀಯ?
ಯಾವುದು? ಹಾ ಹೇಳಿ.
ತಂಗಿ ಪ್ರೇಮ, ಪ್ರೇಮ
ಏಯ್ ಬಡ ಭಿಕಾರಿ, ಏನ್ ಬೇಕಾಗಿತ್ತು ನಿನಗೆ?
ನೋಡಮ್ಮ, ನನ್ನ ತಂದೆಗೆ ಹುಷಾರಿಲ್ಲ. ನನ್ನ ತಂದೆ ಮಗಳು ಮಗಳು ಎಂದು ಬಳಲುತ್ತಿದ್ದಾರೆ. ನನ್ನ ತಂಗಿಯನ್ನು ಕಳಿಸಿಕೊಡಿ ಅಮ್ಮ.
ಏನೋ ಭಿಕಾರಿ, ನೀನು ಬಂದಾಗ್ಲೆಲ್ಲ ನಿನ್ನ ತಂಗಿಯ ನಿನ್ನ ಜೊತೆ ಕಳಿಸಿಕೊಡೋದಕ್ಕೆ ಇದೇ ಧರ್ಮಛತ್ರ ಅಂತ ತಿದ್ಕೊಂಡಿದ್ಯಾ? ಅದು ಅಲ್ಲದೆ ಮನೆಯಲ್ಲಿ ಕೆಲಸ ಯಾರು ಮಾಡ್ಬೇಕು? ಅವಳು ಹೋದ್ಮೇಲೆ ಕೆಲಸ ಮಾಡೋದಕ್ಕೆ ನನ್ನನ್ನು ಕಲಿಸ್ದಕ್ಕೆ ಅಂತ ತಿದ್ದಿದೇನೋ ನೀಚ.
ಇದೀಗ ಬಂದೆನಮ್ಮ. ತಂಗಿ, ಅಪ್ಪನಿಗೆ ಹುಷಾರಿಲ್ಲ. ಅಪ್ಪ ಮಗಳನ್ನು ಕರೆದುಕೊಂಡು ಬಾ ಎಂದು ಬಳಲುತ್ತಿದ್ದಾರಮ್ಮ.
ಅಕ್ಕ, ನಮ್ಮ ತಂದೆ ಹುಷಾರಿಲ್ಲ ಅಂತಕ್ಕ, ದಯವಿಟ್ಟು ಇದೊಂದ್ಸಲ ನನ್ನ ಮನೆಗೆ ಹೋಗೋದಕ್ಕೆ ಬಿಟ್ಬಿಡು. ಬಂದ ಮೇಲೆ ಎಲ್ಲ ಕೆಲಸ ಮಾಡ್ತೀನಿ, ದಯವಿಟ್ಟು ಕಳ್ಸ.
ಕವಿತಾ, ಪಾಪ ತಂದೆಗೆ ಹುಷಾರಿಲ್ಲ ಅಂತ ಹೇಳ್ತಾ ಇದ್ದೇನೆ, ಕಳಿಸಿಕೊಡು ಒಂದು 4 ದಿವಸ.
ಏಯ್ ಹೋಗೆ, ಬೇಗ ಬಂದು ಮನೆ ಸೇರ್ಕೋ, ಇಲ್ಲ ಅಂದ್ರೆ ನಿನ್ನ ಪರಿಣಾಮ ನೆಟ್ಟಿಗಿರೋದಿಲ್ಲ.
ಬೇಗ ನಡಿ ತಂಗಿ, ಹೋಗೋಣ. ನೋಡಮ್ಮ, ನನ್ನ ತಂದೆಗೆ ಹುಷಾರಿಲ್ಲ. ನನ್ನ ತಂದೆಗೆ ಆಸ್ಪತ್ರೆಗೆ ಒಯ್ಯಲು ನನ್ನ ಹತ್ತಿರ ಹಣವಿಲ್ಲ.
ಅದಕ್ಕೆ ನಾನೇನ್ ಮಾಡ್ಬೇಕು?
ಒಂದು 10,000 ರೂಪಾಯಿ ಕೊಡಿಯಮ್ಮ.
ಏನು,
ನಾನು ಎಲ್ಲಿಯಾದರೂ ಕೂಲಿ ಕೆಲಸ ಮಾಡಿ ನಿಮ್ಮ ಹಣವನ್ನು ಮರಳಿ ಕೊಡುತ್ತೇನೆ.
ನಿನಗೆ 10,000 ಬೇಕಾ? ಅದರ ಬದಲಾಗಿ ಎಲ್ಲಾದ್ರೂ ಹೋಗಿ ಭಿಕ್ಷೆ ಬೇಡ. ನೀನು ಬೇಡದಾಗ ಹಣ ಕೊಡೋದಕ್ಕೆ ನಿಮ್ಮಪ್ಪ ನಿನ್ನ ಗಳಿಸಿಟ್ಟಿಲ್ಲ.
ನೋಡು, ನಡೆ ಮೊದಲು ಇಲ್ಲಿಂದ.
ಇಲ್ಲ ಅನ್ಬೇಡಿ ಅಮ್ಮ, ನಿಮ್ಮ ಕಾಲು ಬಿದ್ದು ಕೇಳುತ್ತೇನೆ.
ಸರಿ ಆಚೆ ಭಿಕಾರಿ. ಅಲ್ಲ, ನನ್ನ ಕಾಲು ಹಿಡಿದ್ರೆ ನನಗೂ ನಿಮ್ಮ ಪರಿಸ್ಥಿತಿಯೇ ಬರ್ಬೇಕಾಗುತ್ತೆ. ಮೊದಲು ಹೊರಟು ಹೋಗು ಇಲ್ಲಿಂದ.
ಏ ಕವಿತಾ, ಪಾಪ ತಂದೆಗೆ ಹುಷಾರಿಲ್ಲ ಅಂತ ಹೇಳ್ತಾ ಇದ್ದೇನೆ, ಕೊಟ್ಟು ಬಿಡು 10,000 ರೂಪಾಯಿ.
ಅಣ್ಣ, ಏನ್ ಹೇಳ್ತಾ ಇದ್ರಿ? ಅವಳನ್ನ ಕಳಿಸ್ಕೊಡಿ ಅಂತ ಹೇಳಿದ್ರಿ, ಕಳಿಸ್ಕೊಟ್ಟೆ. ಆದ್ರೆ ಈಗ ಹಣ ಕೊಡಿ ಅಂತ ಹೇಳ್ತಾ ಇದ್ರಿಲ್ಲ, ನಿಮ್ಮ ತಲೆಗೆಲ್ಲ ಏನಾದ್ರೂ ಕೆಟ್ಟಿದೆಯಾ?
ಏ ಕವಿತಾ,
ಇದೇ ರೀತಿ ಹಣ ಕೊಡ್ತಾ ಹೋದ್ರೆ ಏನ್ ಗತಿ ಆಗುತ್ತೆ?
ಏಯ್, ನಿನಗ ಅರ್ಥ ಆಗಲ್ಲ, ಅದು ಬೇರೆನೇ ಇರ್ತೈತಿ. ಕೊಟ್ಟು ಕಳ್ಸ 10,000 ರೂಪಾಯಿ.
ಸರಿ, ಈಗಲೇ ತರುತ್ತೇನೆ. ಏಯ್, ತೆಗೆದುಕೋ.
ನಿಮಗೆ ಪುಣ್ಯ ಬರಲಿ ಅಮ್ಮ.
ಕವಿತಾ, ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡು. ಆ ಬಡ ಭಿಕಾರಿ ನಮ್ಮ ಮನೆಯಿಂದ 10,000 ರೂಪಾಯಿ ಕಳವು ಮಾಡಿದನಂತ ಪೊಲೀಸ್ ಸ್ಟೇಷನ್ಗೆ ತಿಳಿಸು.
ಅಯ್ಯೋ ನನ್ನ ಬಂಗಾರ, ನಿನ್ನ ತಲೆಯಲ್ಲಿ ಎಷ್ಟೊಂದು ಚಮತ್ಕಾರ ತುಂಬಿದೆ ಅನ್ನೋದು ನನಗೀಗ ಗೊತ್ತಾಯ್ತು. ಈಗಲೇ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ತೀನಿ. ಸಾಕು ಸಾಕು. ಹಲೋ, ಪೊಲೀಸ್ ಸ್ಟೇಷನಾ? ಹಾ, ನಾನು ಕವಿತಾ ಮಾತನಾಡ್ತಿರೋದು. ನಮ್ಮ ಮನೆಗೆ ರವಿ ಬಂದು 10,000 ರೂಪಾಯಿ ಕಳು ಮಾಡ್ಕೊಂಡು ಹೋಗಿದ್ದಾನೆ. ಆದಷ್ಟು ಬೇಗ ಬಂದು ಅವನಿಗೆ ಶಿಕ್ಷೆ ಕೊಡಿಸ್ಲೇಬೇಕು. ಹಾ, ಬೇಗ ಬನ್ನಿ.
ಕವಿತಾ.
ರಾಜಾ, ಇದೇ ಖುಷಿಗೆ ಇಬ್ರು ಸೇರಿ ಹಾಡು ಹಾಡೋಣವೇ?
ಆಯ್ತು ನನ್ನ ಚಿನ್ನ.
ಸಂಗಾತಿಯೇ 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 ಸಂಗಾತಿಯೇ.
ನಗುವ ಮಲ್ಲಿಗೆ ಈ ಬಳಿಗ ಮೆಲ್ಲನೆ, ನಗುವ ಮಲ್ಲಿಗೆ ಈ ಬಳಿಗ ಮೆಲ್ಲನೆ, ನೀಲೇ ಮಿನುಗುತ್ತಾರೆ ನಿನ್ನ ಮುಖವ ತೋರೆ, ನೀಲೇ ಮಿನುಗುತ್ತಾರೆ ನಿನ್ನ ಮುಖವ ತೋರೆ. ಕರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ.
ನೀನೇ ಚಂದ್ರಮ ತಾನಿನ್ನ ಪೂರ್ಣಿಮಾ, ನೀನೇ ಚಂದ್ರಮ ತಾನಿನ್ನ ಪೂರ್ಣಿಮಾ. ಮನವ ಕೊಟ್ಟು ನಮ್ಮ ಪ್ರೀತಿಯ ಮನವ ಕೊಟ್ಟು ನಮ್ಮ ಪ್ರೀತಿಯ ಸುಂದರ ಚಂದಿರ ಚಂದಿರ ಚಂದಿರ.
La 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 la.